ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿ ಮಂಡ್ಯ ಕಾಳಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ಇವತ್ತು ಮಂಡ್ಯ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರುತ್ತೆ, ಅಮಾವಾಸ್ಯೆ ಇದೆಯಲ್ಲ, ಅದರಿಂದ ಇವತ್ತು ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ನಾವು ಬಂದ್ವಿ. ನೋಡಿ, ತಾಯಿ ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಇವತ್ತು ವಿಶೇಷ ಅಲಂಕಾರ ಇರುತ್ತೆ, ತಾಯಿ ನೋಡೋದೇ ಚಂದ. ಇದಾದ್ಮೇಲೆ ತೀರ್ಥ ಇಸ್ಕೊಂಡು ನಮ್ಮ ಅಣ್ಣಂಗೆ ನಮ್ಮ ಅಮ್ಮನಿಗೆ ತೀರ್ಥ ಹಾಕ್ಸಿ ನಮ್ಮ ಚಿಕ್ಕ ಮಗುನಿಗೆ ಅಂತರ ಕಟ್ಸಿದ್ವಿ. ಸ್ವಲ್ಪ ಭಯ ಹೆದರಿಕೆ ಎಲ್ಲ ಕಮ್ಮಿ ಆಗಲಿ, ಹೆದರ್ಕೊಳ್ತಾ ಇರ್ತಾನೆ, ಬಿಚ್ತಾ ಇರ್ತಾನೆ ಅಂತ. ಅದಾದ್ಮೇಲೆ ನಮ್ಮ ದೊಡ್ಡ ಮಗ ಕೈ ಕಟ್ಸ್ಕೊತೀನಂತ ಕೈಗೆ ದಾರ ಕಟ್ಸ್ಕೊಂಡ. ಅವನಿಗೂ ಎಲ್ಲ ಕಟ್ಸಿ ತೀರ್ಥ ಹಾಕ್ಸಿ, ಹಾಗೆ ಪಕ್ಕದಲ್ಲಿ ಬಸವನ ದೇವಸ್ಥಾನ ಇದೆ, ಬಸವಪ್ಪ ಕೂತಿರೋದು, ಅದು ಅದ್ರದ್ದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿದ್ವಿ. ನೋಡಿ, ನಮ್ಮ ದೊಡ್ಡ ಮಗ ಹಿಂಗೆ ಪೋಸ್ ಕೊಡ್ತಾ ಇದ್ದಾನೆ, ಫೋಟೋ ತೆಗಿ ಅಂತ. ನಮ್ಮ ಚಿಕ್ಕ ಮಗ ಗಂಟೆ ಹೊಡಿಬೇಕು ಅಂತ ಅಂದ, ನಮ್ಮ ಅಣ್ಣ ಹೊಡ್ಸಿದ್ರು. ಇದಾದ್ಮೇಲೆ ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಅದೇ ಪಕ್ಕದಲ್ಲಿ ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ನಾವು ತಡೆ ಓಡ್ಸೋಕೆ ಬಂದ್ವಿ. ತಡೆ ಓಡಿಸೋದ್ರಿಂದ ಕಾಲು ನೋವು, ಏನು ಕಾಲು ಸೆಳೆತ, ಏನೇ ಹುಷಾರಿಲ್ಲ ಅಂತಂದ್ರೂ ನಾವು ಒಂದು ತಡೆ ಓಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ನಮ್ಮಲ್ಲಿ ಏನಾದರೂ ಯಾರಾದ್ರು ಕೆಟ್ಟ ಪ್ರಯೋಗ ಮಾಡಿದ್ರು ಅದು ನಿವಾರಣೆ ಆಗುತ್ತೆ. ನಾನು ನನ್ನ ಮಕ್ಕಳು ಎಲ್ಲ ತಡೆ ಓಡಿಸ್ಕೊಂಡು, ನಮ್ಮಮ್ಮ ನಮ್ಮಣ್ಣ ಎಲ್ಲ ಸಪ್ರೇಟ್ ತಡೆ ಓಡಿಸಿದ್ರು. ತಡೆ ಓಡಿಸ್ಕೊಂಡು ನಾವು ಅಲ್ಲಿಂದ ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹೀಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.